ಕಾನೂನಂತೆ ಕಾನೂನು, ಲಾಟಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು, ಜೈಲಿಗೆ ನಾವು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ತೂಕದ ಯಂತ್ರ ಹಾಕುವಲ್ಲಿ ವಿಫಲವಾಗಿರುವ ಸರ್ಕಾರಕ್ಕೆ, ಸಕ್ಕರೆ ಕಾರ್ಖಾನೆಗಳ ಬೂಟೆ ಕೋಚಿ ಸಕ್ಕರೆ ಮಂತ್ರಿಗೆ, ಸಮರ್ಪಕವಾಗಿ ಅಕ್ರಮ ಸಕ್ರಮ ಜಾರಿ ಮಾಡದ ವಿದ್ಯುತ್ ಮಂತ್ರಿಗೆ. ಲಾಟಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು, ಜೈಲಿಗೆ ನಾವು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿದ್ರೆ ಈ ರೀತಿಯಾದಂತಹ ಅನಾಹುತಗಳು ಆಗ್ತಿರ್ಲಿಲ್ಲ. ನೀವು ಸರಿಯಾದಂತೆ ಆಗ್ತಿರ್ಲಿಲ್ಲ. ಯಾರು ಜವಾಬ್ದಾರರು ಅದಕ್ಕೆ? ನೀವು ಅಧಿಕಾರಿಗಳ ನಿರ್ಲಕ್ಷ್ಯವೇ ಜವಾಬ್ದಾರರು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು, ರೈತರ ಮೇಲೆ ತಗೊಂಡ್ ತಲೆ ಮೇಲೆ ಹಾಕ್ಬಿಟ್ಟು ಪ್ರಕರಣ ಈಗ ಬೇರೆ ಬೇರೆ ತೀರ್ಮಾನ ಕೊಟ್ಬಿಟ್ಟು ಇಲ್ಲಿ ರೈತರು ನಿಮ್ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಕೇಳಕ್ ಹೋದ್ರೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ಕರ್ತವ್ಯ ಕಡ್ಡಿಪಡಿಸಿದ್ರು. ಅಲ್ಲಪ್ಪ, ನೀವು ಅಧಿಕಾರಿಗಳು HRA DA ಯಾವ್ಯಾವ ತಗತ್ತಿರಲ್ರಿ, ಎಲ್ರು ಇಲ್ಲೇ ವಾಸ ಮಾಡ್ತಾ ಇದ್ದೀರಾ? ಎಲ್ಲ ಇಲ್ಲೇ ವಾಸ ಮಾಡ್ತೀರಿ ನೀವು ಹೆಡ್ ಕ್ವಾರ್ಟರ್ಲಿ. ನೀವು ಸಂಬಳ ತಗೊಳ್ಳೋದು, ಬಾಡಿಗೆ ತಗೊಳ್ಳೋದು ಒಂದ್ ಕಡೆ, ವಾಸ ಮಾಡೋದು ಇನ್ನೊಂದ್ ಕಡೆ. ನೀವು ಕಳ್ಳರಲ್ವಾ? ನೀವು ಸರ್ಕಾರಕ್ಕೆ ಮೋಸ ಮಾಡ್ತಾ ಇಲ್ವಾ? ನೀವು ನಿಮ್ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಈ ರೀತಿ ಪ್ರಕರಣ ಆಗ್ತಿರ್ಲಿಲ್ಲ. ಮತ್ತೊಂದ್ ಕಡೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದಲ್ಲಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇನ್ನು ಸಾವಿರಾರು ಕೆರೆಗಳಿಗೆ ಜಿಲ್ಲೆಯಲ್ಲಿ ನೀರು ತುಂಬಿಸ್ಬೇಕು. ಅದ್ರ ಬಗ್ಗೆ ಯಾವ ಜಿಲ್ಲಾ ಮಂತ್ರಿ, MLAಗಳು ಯಾರು ಚಕಾರ ಎತ್ತಾ ಇಲ್ಲ. ಎಲ್ಲರೂ ಬರೀ ನಾಟಕ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ, ನಾ ಸೂರಿಟಿ ಕೊಟ್ಟು ಗ್ಯಾರಂಟಿ ಕೊಟ್ಟು, ನಿನ್ ಗ್ಯಾರಂಟಿ ಬರ್ತದಪ್ಪ ನಮ್ಗೆ ವೆಬ್ಸೈಟ್ ಬೆಳೆ ಬೆಳಿಲಿಕ್ಕೆ? ನಮಗ್ ಬೇಕಾಗಿರೋದು ವಿದ್ಯುತ್. ಅಕ್ರಮ ಸಕ್ರಮ ಯೋಜನೆಯನ್ನ ಕಾನೂನು ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ರೈತರ ಮೇಲೆ ಪ್ರಕರಣ ದಾಖಲಿಸುವ ಅರಣ್ಯ ಇಲಾಖೆ ಅಧಿಕಾರಿ ನೀತಿಗೆಟ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾಕೆ ತಡೀತಾ ಇದ್ರಿ ನೀವು? ಅಲ್ಲಪ್ಪ, ಈಗ ನಾವು ಕೇಳ್ತಾ ಇರೋದು, ನಾವು
ಬಿಡಿ ಸರ್, ನಮಗೂ ಸ್ವಲ್ಪ ಅವಕಾಶ ಕೊಡಿ. ಯಾಕೆ ನಮ್ಗೆ ರೈತರು ತೊಂದರೆ ಕೊಡ್ತಾ ಇದ್ದಾರೆ?
ರೈತರ ಮೇಲೆ ಅರಣ್ಯ ಇಲಾಖೆಯವರು ಪ್ರಕರಣ ದಾಖಲು ಮಾಡ್ತಾರೆ. ನಿಮ್ಮ ಆನೆ, ಹುಲಿ, ಸಿಂಹ, ಚಿರತೆ ನಮ್ ತಗೊಂಡ್ ಗೊತ್ತವಲ್ಲಪ್ಪ, ಅದನ್ನ ಯಾರ ಮೇಲೆ ಹೇಳೋಣ ನಾವು? ಅದನ್ನ ಕೇಳಕ್ ಬಂದಿರೋ ಜಿಲ್ಲಾಡಳಿತಕ್ಕೆ ನಾವು. ನೀವ್ಯಾಕೆ ಮಧ್ಯೆ ಬಂದು ತಡಿತೀರಿ ಪೊಲೀಸ್ನವರು? ನಿಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಲ್ಲಿ ನಮ್ಗೆ ಸಮಸ್ಯೆ ಆಗ್ತದೆ ಅಂತೇಳಿ ಸುಮ್ಮನೆ ಅನಾವಶ್ಯಕವಾಗಿ ಬರ್ತಾ ಇದ್ದೀರಲ್ಲ ನೀವು. ನೀವು ಮಧ್ಯೆ ಬರ್ತಕ್ಕಂಥದಕ್ಕೆ ನೀವು ನಮ್ಮಲ್ಲಿ ಬರ್ತಕ್ಕಂಥ ನವಿಲು, ಆನೆ, ಹುಲಿ, ಚಿರತೆ ಮತ್ತೆ ಹಂದಿಗಳು ಇವುಗಳ ಮೇಲೆ ನೀವು ಯಾರ ಮೇಲೆ FIR ಹಾಕ್ತೀರಿ? ಹಂದಿ ಮೇಲೆ ಚಿರತೆ FIR ಹಾಕ್ತೀರಾ? ಕೊಡ್ತೀವಿ ನಾವು, ಬರ್ಕೊಡ್ತೀವಿ. ಆನೆ ಮೇಲೆ ಹಾಕ್ತೀರಾ? ಮೊನ್ನೆ ಆನೆ ಬಂದು ಕಬ್ಬಿನ ಗದ್ದೆಲ್ಲ ನಾಶ ಮಾಡೋದೆ, ಸಂಜೆ ಆದ್ರೂ ನಿಮ್ಮ ಕೈಲಿ ಆನೆ ಕಳಿಸಕ್ಕಾಗಿ ಹೊರಗಡೆ ಕಳಿಸಕ್ಕಾಗಿಲ್ಲ. ಇಲ್ಲಿ ನೋಡಿದ್ರೆ ನಾವು ನಾಗರಿಕ ಸಮಾಜದಲ್ಲಿ ಬಂದೂಕ ತಂದಿಲ್ಲಪ್ಪ, ನಾವು ಬಾಂಬ್ ತಂದಿಲ್ಲ. ಇಲ್ಲಿಗೆ ಪಾರ್ಲಿಮೆಂಟ್ ಒಳಗಡೆ ಸ್ಮೋಕ್ ಬಾಂಬ್ ಹಾಕೋರ್ನೆಲ್ಲ ಬಿಡ್ತೀರಿ ನೀವು. ಇಲ್ಲಿ ನಾವು ರೈತರು ನಮ್ಮ ಕೇಳಕ್ ಬಂದ್ರೆ ನೀವು ತಡೀತಿರಲ್ಲ, ಇದು ನಾಗರಿಕ ಸಮಾಜವಾ? ಯಾರ ರಾಜ್ಯ, ಯಾರ ರಾಜ್ಯ? ಪೊಲೀಸ್ ರಾಜ್ಯ, ಪೊಲೀಸ್ ರಾಜ್ಯ, ಗುಂಡ ರಾಜ್ಯ, ಗುಂಡ ರಾಜ್ಯ, ಯಾರ ರಾಜ್ಯ, ಯಾರ ರಾಜ್ಯ? ಅಲ್ಲಪ್ಪ, ಸ್ವತಂತ್ರ ದಿನಾಚರಣೆ ಹೇಳ್ತೀರಿ, ಸ್ವತಂತ್ರ ಕೊಟ್ಟಿದ್ದೀವಿ ಅಂತೇಳಿ. ನಿಮ್ ಪೊಲೀಸ್ ಬೂಟಿಗೆ ಬಂದಿದ್ದೇನೆ ಸ್ವತಂತ್ರ? ಟಾಟಾ ಬಿರ್ಲಾ ಜೋಬು ಬಂತು, ನಮ್ಮ ರೈತರಿಗೆ ಬಂದಿಲ್ವಾ? ನಮ್ಮ ಆಫೀಸ್ ತನಕ ಬಿಡಿ ಹೋಯ್ತೀವಿ ನಾವು, ಇಲ್ಲ ನಮ್ಮ ಸಮಸ್ಯೆ ಬಗೆಹರಿಸ್ತೀವಿ ನಾವು. ಅಲ್ಲಿ ನೋಡಿದ್ರೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತೀರಿ, ಇಲ್ಲಿ ಕೇಳಕ್ ಬಂದ್ರೆ ಬಂದು ನೀವು ಅಡ್ಲ ನಿಂತ್ಕೊತೀರಿ. ಎಲ್ಲಾದ್ರೂ ಪೊಲೀಸ್ನವ್ರು ನೀವು ರಾಜಕಾರಣಿಗಳು ಅವ್ರು ಕುತ್ಕೊ ಪಟ್ಟಿ ಇಟ್ಟು ಕೇಳ್ತೀವಿ ನಾವು. ಓಟ್ ಹಾಕಿಲ್ವಾ ನಾವು? ಮತದಾರ ಪ್ರಮುಖ ನಾವು ಮತದಾನ ಮಾಡ್ರ ಮತದಾರನು ನಾನು ಕೇಳಕ್ ಬಂತು ಅಂತ ಹೇಳಿದ್ರೆ ಅವ್ರ ಜೊತೆಲೂ ಬರ್ತೀರಿ ನೀವು. ಇಲ್ಲಿ ಬಂತು ಅಂದ್ರೆ ನೀವು ಬರ್ತೀರಿ. ಹಾಗಾದ್ರೆ ಏನ್ ಮಾಡೋದು ನಾವು? ನಮ್ಮ ಕೇಳಂಗಿಲ್ವಾಗಾರೆ? ಬೇಕೇ ಬೇಕು. ಏನ್ ಮಾಡೋದು ಹೇಳಿ ಈಗ? ಕೆಲಸ ಮಾಡಿದ್ರೆ, ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿದ್ರೆ ಈ ರೀತಿಯಾದಂತಹ ಅನಾಹುತಗಳು ಆಗ್ತಿರ್ಲಿಲ್ಲ. ನೀವು ಸರಿಯಾದಂತ ರೀತಿಯಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದ್ರೆ, ನೀವು ಕ್ರಮ ತಗೊಂಡಿದ್ರೆ ಇಂಥ ಕಾನೂನನ್ನ ಕೈಗೆ ತಗೊಳ್ತಕ್ಕಂಥದ್ದು ಕ್ರಮ ಆಗ್ತಿರ್ಲಿಲ್ಲ. ಯಾರು ಜವಾಬ್ದಾರರು ಅದಕ್ಕೆ? ನೀವು ಅಧಿಕಾರಿಗಳ ನಿರ್ಲಕ್ಷ್ಯವೇ ಜವಾಬ್ದಾರರು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು, ರೈತರ ಮೇಲೆ ತಗೊಂಡ್ ತಲೆ ಮೇಲೆ ಹಾಕೋ ಪ್ರಕರಣ ಈಗ ಬೇರೆ ಬೇರೆ ತೀರ್ಮಾನ ಕೊಟ್ರು. ಇಲ್ಲಿ ರೈತರು ನಿಮ್ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಕೇಳಕ್ ಹೋದ್ರೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ಕರ್ತವ್ಯ ಗಟ್ಟಿಪಡಿಸಿದ್ರು. ಅಲ್ಲಪ್ಪ, ನೀವು ಅಧಿಕಾರಿಗಳು HRA DA ಯಾವ್ಯಾವ ತಗತ್ತಿರಲ್ರಿ, ಎಲ್ಲರೂ ಇಲ್ಲೇ ವಾಸ ಮಾಡ್ತಾ ಇದ್ದೀರಾ? ಎಲ್ಲ ಇಲ್ಲೇ ವಾಸ ಮಾಡ್ತೀರಿ ನೀವು ಹೆಡ್ ಕ್ವಾರ್ಟರ್ಲಿ. ನೀವು ಸಂಬಳ ತಗೊಳ್ಳೋದು, ಬಾಡಿಗೆ ತಗೊಳ್ಳೋದು ಒಂದ್ ಕಡೆ, ವಾಸ ಮಾಡೋದು ಇನ್ನೊಂದ್ ಕಡೆ. ನೀವು ಕಳ್ಳರಲ್ವಾ? ನೀವು ಸರ್ಕಾರಕ್ಕೆ ಮೋಸ ಮಾಡ್ತಾ ಇಲ್ವಾ?
ನೀವು ನಿಮ್ಮ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಈ ರೀತಿ ಪ್ರಕರಣ ಆಗ್ತಿರ್ಲಿಲ್ಲ. ಮತ್ತೊಂದು ಕಡೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದಲ್ಲಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇನ್ನು ಸಾವಿರಾರು ಕೆರೆಗಳಿಗೆ ಜಿಲ್ಲೆಯಲ್ಲಿ ನೀರು ತುಂಬಿಸಬೇಕು. ಅದ್ರ ಬಗ್ಗೆ ಯಾವ ಜಿಲ್ಲಾ ಮಂತ್ರಿ, MLAಗಳು ಯಾರು ಚಕಾರ ಎತ್ತಾ ಇಲ್ಲ. ಎಲ್ಲರೂ ಬರೀ ನಾಟಕ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ, ನಾ ಸೂರಿಟಿ ಕೊಟ್ಟು ಗ್ಯಾರಂಟಿ ಕೊಟ್ಟು, ನಿನ್ ಗ್ಯಾರಂಟಿ ಬರ್ತದಪ್ಪ ನಮ್ಗೆ ವೆಬ್ಸೈಟ್ಲಿ ಬೆಳೆ ಬೆಳಿಲಿಕ್ಕೆ? ನಮಗೆ ಬೇಕಾಗಿರೋದು ವಿದ್ಯುತ್ತು. ಅಕ್ರಮ ಸಕ್ರಮ ಯೋಜನೆಯನ್ನ ಜಾರಿ ಮಾಡಿಲ್ಲ. ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕ ಯಂತ್ರ ಹಾಕಿ ಅಂತೇಳಿ ಕಳೆದ 5-6 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಒಂದ್ ಕಾರ್ಖಾನೆ ಮುಂದೆ ತೂಕ ಯಂತ್ರ ಹಾಕಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ. ಒಂದ್ ಸಕ್ಕರೆ ಕಾರ್ಖಾನೆ ಮುಂದೆ ತೂಕ ಯಂತ್ರ ಹಾಕ್ತಾ ಇಲ್ಲ. ಕೇಂದ್ರ ಸರ್ಕಾರ FRP ಮಾಡಿದೆ, ರಾಜ್ಯ ಸರ್ಕಾರ ಹೆಚ್ಚುವರಿ ಬೆಲೆಯನ್ನ SAP ಅಡಿ ನಿಗದಿ ಮಾಡಬೇಕು ಅಂತ ಕೇಳಿದ್ರೆ ಒಂದ್ ಸರ್ಕಾರ ಅದನ್ನು ಆದೇಶ ಮಾಡ್ತಕ್ಕಂಥ ಒಬ್ಬ ಮಂತ್ರಿ ಇಲ್ಲ. ಜೊತೆಗೆ ರೈತರ ಪರವಾದಂಥ ವಿಚಾರಗಳಲ್ಲಿ ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತರ ನಡುವೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಆಗಬೇಕು ಅಂತಿದೆ. ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿ ಮಾಡಿ ಅಂತ ಹೇಳಿದ್ರೆ ಜಾರಿ ಮಾಡಲಿಕ್ಕೆ ತಯಾರಿಲ್ಲ. ಕಾರ್ಖಾನೆ ಮಾಲೀಕರ ಪರವಾಗಿ, ಎಲ್ಲ ಕಾರ್ಖಾನೆ ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ನಾವು ಓಟ್ ಹಾಕಿರ್ತಕ್ಕಂಥ MLAಗಳಂತೂ ಎಲ್ಲ ಕಾಣೆಯಾಗಿದ್ದಾರೆ ರೈತರ ವಿಚಾರದಲ್ಲಿ. ಸರ್ಕಾರ ಮತ್ತೆ ಅವರು ಬೇಕಾದಂತ ವೈಯಕ್ತಿಕ ವಿಚಾರದಲ್ಲಿ ಬಹಳ ಮುತುವರ್ಜಿ ವಹಿಸ್ತಾರೆ. ರೈತರ ವಿಚಾರದಲ್ಲಿ ಮಾತ್ರ ಎಲ್ಲ ಗೌಣ. ಒಂದ್ ಕಡೆ ಹೇಳ್ತಾರೆ ರೈತರ ಮನೆ ಬಾಗಿಲಿಗೆ ಸರ್ಕಾರ ಅಂತ ಹೇಳಿ. ಎಲ್ಲಪ್ಪ ನಿಮ್ ಸರ್ಕಾರ ರೈತರ ಮನೆ ಬಾಗಿಲಿಗೆ? ನಾವು DC ಕಚೇರಿಗೆ ಬಂದ್ರೆ ಕೇಳಕ್ಕೆ ನಮ್ಮನ್ನೆಲ್ಲ ಪೊಲೀಸ್ ಹಾಕೊಂಡು ಬಂದೋಬಸ್ತ್ ಹಾಕೊಂಡು ತಡೀತಾರೆ. ಮತ್ತೊಂದ್ ಕಡೆ ಹೇಳ್ತಾರೆ ರೈತರ ಪಾಲಿಗೆ ಸರ್ಕಾರ ಎಲ್ಲಾ ರೀತಿಯಾದ ರೀತಿ ಮಾಡ್ತೀವಿ ಅಂತೇಳಿ. ಅಕ್ರಮ ಸಕ್ರಮ ಯೋಜನೆಯನ್ನು ಇವತ್ತು ರೈತರಿಗೆ ಬಹಳ ಕಠಿಣವಾಗಿಟ್ಟು 30,000 ರೂಪಾಯಿ ಗಂಟ ಕಟ್ಟಬೇಕಾದ ಪರಿಸ್ಥಿತಿಯನ್ನು ಸರ್ಕಾರ ನಿಗದಿ ಮಾಡ್ತಾ ಇದೆ. ಕೇವಲ 10ರಿಂದ 10-12 ಸಾವಿರ ರೂಪಾಯಿ ಇದ್ದದನ್ನ ಇವತ್ತು 30,000 ನಿಗದಿ ಮಾಡಿ ರೈತರ ಮೇಲೆ ಚಪ್ಪಡಿ ಎಳೆಯಕ್ಕೆ ಹೋಗ್ತಾ ಇದೆ. ಮತ್ತೊಂದ್ ಕಡೆ ಹಾಲಿನ ಪ್ರೋತ್ಸಾಹಧನ ಅಂತ ಹೇಳಿ ಸುಮಾರು 1,000 ಕೋಟಿ ರೂಪಾಯಿ ರೈತರಿಗೆ ಬರಬೇಕು ರಾಜ್ಯದಲ್ಲಿ. 1 ರೂಪಾಯಿ ಬಿಡುಗಡೆ ಮಾಡ್ತಾ ಇಲ್ಲ ಸರ್ಕಾರಗಳು. ಬರೀ ಬಾಯಲ್ಲಿ ಮಾತ್ರ ಹೇಳ್ತಾರೆ ಇಷ್ಟು ಕೋಟಿ ಕೊಡ್ತೀವಿ, 1,000 ಕೋಟಿ, 100 ಕೋಟಿ, 200 ಕೋಟಿ ಅಂತೇಳಿ. ಆದ್ರೆ ರೈತರ ಜೋಬ್ ಸೇರ್ತಕ್ಕಂಥದ್ದು ಎಷ್ಟು? ಕೇವಲ ಪಿಡಿಗಾಸಷ್ಟು ಸೇರ್ತಾ ಇಲ್ಲ. ಅಂದ್ರೆ ಬಾಯಲ್ಲಿ ಹೇಳ್ತಕ್ಕಂಥದ್ದು ಒಂದು, ಕೆಲಸ ಮಾಡ್ತಕ್ಕಂಥದ್ದು ಮತ್ತೊಂದು. ಅಂದ್ರೆ ರೈತರ ಪಾಲಿಗೆ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ರೆ ನಾವು ಈ ಹೋರಾಟ ಮಾಡ್ತಿರ್ಲಿಲ್ಲ. ಜೊತೆಗೆ ಭತ್ತ ಖರೀದಿ ಕೇಂದ್ರಗಳನ್ನು ತೆರೀರಿ ಅಂತ ಹೇಳ್ತಾ ಇದೀವಿ. ಭತ್ತವನ್ನು ಎಲ್ಲ ನಾಟಿ ಮಾಡಿದ್ದಾರೆ. ನಾಟಿಯಾಗಿ ಕೊಯ್ಲು ಮಾಡಿದಂತ ಸಂದರ್ಭದಲ್ಲಿ ಆವಾಗ ಜಿಯೋ ಟ್ಯಾಗ್ ಮಾಡಿ ಭತ್ತದ ಖರೀದಿ ಕೇಂದ್ರಗಳನ್ನ, ಭತ್ತ ಎಲ್ಲ ಕಟಾವಾಗಿ ಮುಗಿತು.